ಅವರು ಬರ್ಲಿಲ್ದನ ನಮ್ಮ ಚರ್ಚೆ ನಿಮ್ಮ ಚರ್ಚೆ, ಯಾರು ತಪ್ಪು ಮಾಡ್ತಾರೆ ಅವರೇ ಬಂದಿಲ್ಲ. ಅವ್ರನ್ನ ತರೋದ್ರಲ್ಲಿ ನೀವು ಅವ್ರನ್ನ ಯಾಕೆ ಬಿಟ್ಟು ಬಂದ್ರೆ? ಈಗ 2-3 ಸಭೆ ಮಾಡಿರಿ, ಇಲ್ಲಂತಲ್ಲ. ಆ ಸಭೆದೊಳಗೆ ಏನು ಚರ್ಚೆ ಆದವು ಅದನ್ನು ನಾವು ಮಾಧ್ಯಮ ಮುಖಾಂತರ, ಪೇಪರ್ ಮುಖಾಂತರ ನೋಡೇವಿ. ಕಬ್ಬು ಅಂದ್ರೆ ಏನು, ಕಬ್ಬಿನ ಇಳುವರಿ ಅಂದ್ರೇನು, ಅದರ ಬೆಂಬಲ ಬೆಲೆ ಅಂದ್ರೇನು, ಅದರ ನಾಡ ಮೀಡಿತವನ್ನು ನಾವು ತಿಳ್ಕೊಂಡವರು. ಒಂದು ಸಭೆಯಲ್ಲಿ ನಮಗೆ ಯಾರು ಯಾವ ಅಧಿಕಾರಿಗಳು ನಮಗೆ ನೋಟಿಸ್ ಕೊಟ್ಟು ಕರೀಲಿಲ್ಲ. ನಾವು ಮಾತಾಡ್ತಾರೆ ಸರ್, ಒಂದು ನಿಮಿಷ, ಕರೀಲಿಲ್ಲ. ಈಗ ಇದನ್ನು ಸುಮ್ಮನೆ ಅವ್ರ ಮಾಲಕರಿಲ್ದನ ಇದನ್ನು ಸಂಪೂರ್ಣ ಜಗ್ಗಿ ಅಂತ ತಗೋತ ನನಗೆ ಅಷ್ಟು ಸೂಕ್ತ ಅಲ್ಲ ಅಂತ ಅನಿಸ್ಬಿಡ್ತದೆ. ಯಾಕಂತಂದ್ರೆ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಅವ್ರದ್ದಾದಂಥ ಸಾಕಷ್ಟು ಕೆಲಸ ಇರ್ತವು. ಈಗಾಗಲೇ ಅವರು ಕಬ್ಬಿನ ಬಗ್ಗೆ, ರಿಕವರಿ ಬಗ್ಗೆ ಹೇಳಿದರು. ನಾವು ನಮ್ಮ ಜಿಲ್ಲಾಧಿಕಾರಿಗಳು ಹೇಳೋದು ಒಂದೇ, ಈ ಫ್ಯಾಕ್ಟ್ರಿ ಈ ಜಿಲ್ಲೆಯಿಂದ 3 ಜಿಲ್ಲೆಯ ಫ್ಯಾಕ್ಟ್ರಿಗಳು ಹೋಗ್ತತಿ. ಅಟ್ಲೀಸ್ಟ್ ನಮ್ಮ ಜಿಲ್ಲೆಯ ಇರುವಂಥ ಫ್ಯಾಕ್ಟ್ರಿ ಮಾಲಕರು ಯಾಕೆ ಬರಲಿಲ್ಲ? ಮತ್ತೆ
ನೋಡಿ, ಈಗ ನಾವು ರೈತರ ಪ್ರತಿನಿಧಿಗಳನ್ನು ಮತ್ತು ಫ್ಯಾಕ್ಟ್ರಿಯವ್ರನ್ನ ಕರ್ಕೊಂಡು ಸತತವಾಗಿ ಅಕ್ಟೋಬರ್ 15 ನಾವು ಮಾಡಿದ್ವಿ. ತದನಂತರನೂ ಸಭೆಗಳು ಅಲ್ಲೇ ಅವ್ರ ಫ್ಯಾಕ್ಟ್ರಿಲಿ ಆಗಿದ್ವು. ಮತ್ತು 8, 9, 10, 11 ಸತತವಾಗಿ 4 ದಿವಸ ನಾವು ಕರೆದು ಮಾತನಾಡಿದೆವು. ನಾವೊಮ್ಮೆ ಕರೆದು ಒಂದು ಅಂತಿಮ ತೀರ್ಮಾನ ಆದ ನಂತರ ಮತ್ತೆ ಪುನಃ ಪುನಃ ಕರೆದ್ರೆ ನಮಗೂ ಗೌರವ ಇರುವುದಿಲ್ಲ. ತಮಗೆಲ್ಲ ಗೊತ್ತಿರ್ತದೆ, ರಾತ್ರಿ 12 ಗಂಟೆ ನಾವು ಸಭೆ ಮುಗಿಸಿದ್ವಿ ಅಂತಂದರೆ ಅಲ್ಲಿ ಯಾರಾದರೂ ಸಭೆಯಲ್ಲಿದ್ದವ್ರು ನೀವು ಕೇಳಿ. ಮತ್ತು ನಾವು ಏನು ತೀರ್ಮಾನ ತಗೋತೀವಿ, ಸ್ಟ್ರೈಕ್ ಬರಲಿ ಬರದೇ ಇರಲಿ, ಜಿಲ್ಲೆಯ ಪ್ರತಿಯೊಬ್ಬ ರೈತರಿಗೂ ಅದು ಲಾಗು ಆಗ್ತದೆ. ಯಾರು ಸ್ಟ್ರೈಕ್ ಮಾಡಿದ್ರೆ ಅವ್ರಿಗೆ ಅಷ್ಟೇ ಲಾಗು ಆಗುವುದಿಲ್ಲ. ಅದು ನಾವು ಮಾಡಬೇಕಾದ್ರೆ ಎಲ್ಲರ ಹಿತದೃಷ್ಟಿಯಿಂದ ಇಟ್ಟುಕೊಂಡು ನಾವು ತೀರ್ಮಾನ ತಗೊಂಡಿದ್ದೇವೆ. ಎಲ್ಲರೂ ಒಪ್ಪಿಗೆನ ಕೊಟ್ಟಿದ್ರು. ಇನ್ಫ್ಯಾಕ್ಟ್ ನಿಮ್ಗೆ ಗೊತ್ತಿರಲಿ, ನನ್ನ ಮೇಲೆ ಜವಾಬ್ದಾರಿ ಹಾಕಿದ್ರು ಅವರು. ನಾನು ಒಂದು ಪೈಸೆನೂ ಕಡಿಮೆ ಮಾಡ್ಲಿಕ್ಕೆ ಹೋಗಲಿಲ್ಲ. ಸೊ ಹೀಗಾಗಿ ನಾವೀಗಾಗಲೇ ತೀರ್ಮಾನ ತಗೊಂಡಿದ್ದೀವಿ. ತಮಗೆ ಗೊತ್ತಿರಲಿ, ಸರಿನೋ ತಪ್ಪೋ, ಈಗ ನಮ್ಮ ಸಂಗೂರು ಫ್ಯಾಕ್ಟ್ರಿದು 83, 84ರಲ್ಲಿ ಪ್ರಾರಂಭ ಆಯಿತು. ಬಹಳಷ್ಟು ವರ್ಷ 10ಕ್ಕಿಂತ ಜಾಸ್ತಿ ನಮ್ಮದು ರಿಕವರಿ ಬಂದಿದೆ. ಅತಿ ಹೆಚ್ಚು ಅಂದರೆ 10.82 ರಿಕವರಿ ಆಗಿದೆ ಅಂತ ಹೇಳ್ತಾರೆ.
ಈಗ ಅದು 9.4, 9.46 ಈ ಥರ ಇದೆ. ನಮಗೂ ಅನ್ನಿಸ್ತದೆ ರಿಕವರಿ ಇಷ್ಟು ಕಡಿಮೆ ಆಗಬಾರ್ದು, ವಿಶೇಷವಾಗಿ ಇವತ್ತು ಹೆಚ್ಚಿನ ಒಳ್ಳೆಯ ತಳಿಗಳನ್ನು ನಾವು ಹಾಕ್ತೇವೆ, ಇನ್ನೂ ಹೆಚ್ಚಿನ ಇದು ಬರಬೇಕು ಅಂತ ನಮ್ಮದು ವಾದ ಇದೆ. ಆದರೆ ವಾಸ್ತವಾಂಶ ಸತತವಾಗಿ ನಮ್ಮದು 9.4, 9.46 ಈ ಥರ ಬರ್ತಾ ಇದೆ. ಅದಕ್ಕೆ ಹಲವಾರು ಬೇಡಿಕೆಗಳು ರೈತರು ಇಟ್ಟಿದ್ದರು. ಏನು ನಾವು ಶುಗರ್ ರಿಕವರಿ ಚೆಕ್ ಮಾಡ್ತೇವೆ, ಅದು ಸರಿಯಾಗಿ ಆಗ್ತಾ ಇಲ್ಲ, ನಮ್ಮದೇ ಆದಂಥ ಪ್ರತ್ಯೇಕವಾದ ಲ್ಯಾಬ್ ಆಗಬೇಕು ಅಂತ. ನಾನೇ ಖುದ್ದಾಗಿ ಮೊನ್ನೆ ಸೋಮವಾರ ಸಂಗೂರಿಗೆ ಹೋಗಿ ಯಾವ ರೀತಿ ಚೆಕ್ ಆಗ್ತದೆ ಚೆಕ್ ಮಾಡಿದ್ದೇನೆ, ಕೆಲವೊಂದು ಸಜೆಷನ್ಸು ಬರೆದಿದ್ದೇನೆ, ಸಕ್ಕರೆ ಆಯುಕ್ತರ ಜೊತೆಗೆ ಚರ್ಚೆಯಲ್ಲಿದ್ದೇನೆ, ಮಾನ್ಯ ಸಚಿವರ ಜೊತೆಗೂ ಮಾತನಾಡಿದ್ದೇವೆ ಏನೆಲ್ಲ ಬದಲಾವಣೆ ಆಗಬೇಕು ಅಂತ. ಸೊ ಮತ್ತು ಅಂತಿಮವಾಗಿ ನಾವು ರಿಕವರಿ ಏನಿದೆ ಅಲ್ಲ, ಆ ಒಂದು ಋತುವಿನಲ್ಲಿ ಎಷ್ಟು ಕಬ್ಬು ನುರಿತೇವೆ, ಎಷ್ಟು ಸಕ್ಕರೆ ಉತ್ಪಾದನೆ ಆಗ್ತೀವಿ. ನಾವು ಮೊನ್ನೆ ಹೋದಾಗ ಭಾಳ ಜನ ಬರಲಿಲ್ಲ, ಒಬ್ಬರೇ ಬಂದಿದ್ರು. ನಾವು ಹೇಳ್ತೇವೆ ನೀವು ಬರಬೇಕು, ನಾಳೆ ನೀವು ಹಂಗಾಯ್ತು ಹಿಂಗಾಯ್ತು ಅನ್ನಬಾರ್ದು, ನಿಮ್ಮ ಸಮ್ಮುಖದಲ್ಲಿ ನಾವು ಚೆಕ್ ಮಾಡ್ತೇವೆ ಅಂತ ಹೇಳಿದ್ದೇವೆ, ಅದನ್ನೂ ಮಾಡ್ತೇವೆ. ಅದ್ರ ಜೊತೆಗೆ ಒಟ್ಟಾರೆ ಅಲ್ಲಿ ಏನು ಕಬ್ಬು ನುರಿಯುವ ಕ್ವಾಂಟಿಟಿ ಯಾರು ನುರಿತಾರೆ, ಪ್ಲಸ್ ಎಷ್ಟು ಸಕ್ಕರೆ ಉತ್ಪಾದನೆ ಆಗ್ತದೆ ಅದನ್ನೂ ನಿಗಾ ಇಡ್ತೇವೆ. ಅವಾಗ ಆಟೋಮೆಟಿಕ್ಲಿ ನಮ್ಮ ಒಂದು ರಿಕವರಿ ಪ್ರಮಾಣ ಹೆಚ್ಚಿಗೆ ಆಗ್ತದೆ ಅಂತ ನಮ್ಮ ಆಶೆ ಇದೆ. ಇದ್ರ ಜೊತೆಗೇ ವೇಬ್ರಿಡ್ಜ್ ಏನಿದೆ ನಮ್ಗೆ ಗೊತ್ತಿದೆ, ನಾವು ಪ್ರತಿ ಸೀಸನ್ ಪ್ರಾರಂಭದಲ್ಲಿ ನಮ್ಮ weights and measures legal metrology ಅವರು ಅದನ್ನೆಲ್ಲ ಕ್ಯಾಲಿಬ್ರೇಟ್ ಮಾಡಿರ್ತಾರೆ. ಆದರೂ ಅಲ್ಲಿ ಮೋಸ ಆಗ್ಬೋದು ಅಂತೇಳಿ ಪ್ರತ್ಯೇಕವಾದ ನಮ್ಮದೇ ವೇಬ್ರಿಡ್ಜ್ ಮಾಡಬೇಕು ಅಂತ ಹೇಳಿದೇವೆ. ಮಾನ್ಯ ಸಚಿವರು ಅದಕ್ಕೂ ಒಪ್ಕೊಂಡಿದ್ದಾರೆ, ಅದು ಸಹ ಕಾರ್ಯಗತವಾಗ್ತದೆ. ಮತ್ತು ವೇಸ್ಟೇಜು ಅಷ್ಟೇ, ಕೆಲವೊಂದು ಸಲ 7%, 8% ಈ ಮಷಿನ್ ಕಟಾವು ಮಾಡಿದಾಗ ಮುರಿತಾ ಇದ್ದಾರೆ, ಅದು ಹೆಚ್ಚಿಗೆ ಪ್ರಮಾಣದಲ್ಲಿ ಆಗ್ತದೆ, ಅದು ಕಡಿಮೆ ಆಗಬೇಕು, ಒಂದು ಸ್ಟ್ಯಾಂಡರ್ಡ್ ಆಗಬೇಕು ಅಂತೇಳಿ ಅದನ್ನು ಮನವಿ ಮಾಡಿದೆ ಸರ್ಕಾರಕ್ಕೆ, ಅದು ಸಹ ಬರ್ತದೆ. ಮತ್ತು ಫ್ಯಾಕ್ಟ್ರಿ ಒಪ್ಕೊಂಡಿದ್ದಾರೆ, ಈಗ 8% ಹೋದ ವರ್ಷ ಮಾಡಿದವರು ಈ ಸಲ 6% ಮಾಡಿದ್ದಾರೆ ಅಂತ ಕೆಲವೊಂದು ಜನ ಬಂದು ನನಗೆ ಹೇಳಿದ್ದಾರೆ. ಹೀಗೆ ಒಟ್ಟಾರೆ ಸಕ್ಕರೆ ವಿಷಯ, ಕಬ್ಬಿನ ವಿಷಯ ಏನಿದೆ, ನಾವೆಲ್ಲ ರೀತಿಯಿಂದ ಯೋಚನೆ ಮಾಡಿ ಒಳ್ಳೆಯ ನಿರ್ಧಾರ ತಗೊಂಡಿದ್ದೇವೆ. ಆದರೆ ನಾವು ಈ ವರ್ಷ ಏನು ಮಾಡಬೇಕಾಗಿದೆ, ಅಲ್ಲಿ ಸರಿಯಾಗಿ ರಿಕವರಿ ಬರೋ ಹಾಗೆ ನೋಡ್ಕೋಬೇಕಾಗಿದೆ. ಈ ವರ್ಷ ಒಳ್ಳೆ ರಿಕವರಿ ಬಂತಂದರೆ ಆಟೋಮೆಟಿಕ್ಲಿ ಮುಂದಿನ ವರ್ಷ ನಮ್ಮ ದರ ಜಾಸ್ತಿ ಆಗ್ತದೆ. ಒಂದಂಕಲ್ ಗೊತ್ತಿರಲಿ, ಸಕ್ಕರೆ ವಿಷಯದಲ್ಲಿ ಮೊದಲು SMP ಅಂತ ಇತ್ತು, ಸ್ಟ್ಯಾಚ್ಯೂಟರಿ ಮಿನಿಮಮ್ ಪ್ರೈಸ್ ಅಂತ. ಬಟ್ ರಂಗರಾಜನ್ ಕಮಿಟಿಯವರು ಇದು ರೈತರಿಗೆ ಯಾರು ಚೆನ್ನಾಗಿ ಬೆಳೀತಾರೆ ಅನ್ಯಾಯ ಆಗಬಾರ್ದು ಅಂಥೇಳಿ FRP ಅನ್ನೋ ಕಾನ್ಸೆಪ್ಟ್ ತಂದರು. ಅಂದರೆ ನಾವೇನಾದರೂ ಶೇಂಗಾದಲ್ಲಿ ಜೋಳದ ಶೇಂಗಾನ ಬೇರೆ, ಕಾಳಿರೋ ಶೇಂಗಾನ ಬೇರೆ, ಎರಡಕ್ಕೂ ಒಂದೇ ದರ ಮಾಡಲಿಕ್ಕೆ ಆಗೋದಿಲ್ಲ. ನಿಮಗೂ ಗೊತ್ತಿದೆ ಅಲ್ವಾ? ಅಂಗಡಿಗೆ ನಾವೇನಾದ್ರು ತಗೋಬೇಕಾದ್ರೆ ಯಾವುದು ಚಲೋ ಇರ್ತದೆ ಚಲೋ ದರ ಕೊಡ್ತೀವಿ, ಯಾವುದು ಸರಿ ಇರ್ತದೆ ನಾವು ದರ ಕಡಿಮೆ ಕೊಡ್ತೀವಿ. ಹಾಗೆ ನಾವು ಬೆಳೆದ ಬೆಳೆಗೂ ಹಾಗೇ ಇರ್ತದೆ. ಅದಕ್ಕೆ ಯಾರ್ದು ಚೆನ್ನಾಗಿರ್ತದೆ, ಯಾರ್ದು ರಿಕವರಿ ಜಾಸ್ತಿ ಬರ್ತದೆ, ಅವ್ರಿಗೆ ಹೆಚ್ಚಿನ ದರ ಕೊಡಬೇಕು ಅಂತೇಳಿ ಇದು FRP ಮಾಡಿರೋಂಥದ್ದು ಕಾನ್ಸೆಪ್ಟ್ ಇದೆ. ನಾವು ಏನು ಮಾಡಬೇಕಾಗಿದೆ, ರಿಕವರಿ ಚೆನ್ನಾಗಾಯಿತು ಅಂದರೆ ಆಟೋಮೆಟಿಕ್ಲಿ ಅದು ಆಗ್ತದೆ. ನಮ್ಮಲ್ಲಿ ಸಮಸ್ಯೆ ಏನಿದೆ ಅಂದರೆ, ನಾವು 10 ತಿಂಗಳ 9.5 ತಿಂಗಳ ಕಬ್ಬನ್ನು ಫ್ಯಾಕ್ಟ್ರಿಗೆ ಕಳಿಸ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಅಟ್ಲೀಸ್ಟ್ 11-12 ತಿಂಗಳದು ಮೆಚುರಿಟಿ ಆದರೆ ರಿಕವರಿ ಪ್ರಮಾಣ ಜಾಸ್ತಿ ಆಗ್ತದೆ. ಹೋದ ವರ್ಷವೂ ಸರ್ಕಾರ ನವೆಂಬರ್ 15 ಮಾಡಿತ್ತು ಕಬ್ಬು ನುರಿಯುವ ಪ್ರಾರಂಭ. ಈ ವರ್ಷ ನವೆಂಬರ್ 1 ಮಾಡಿತ್ತು. ಫ್ಯಾಕ್ಟ್ರಿಗಳು, ಕೆಲವೊಂದು ಜನ ರೈತರು ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ ನಂತರ ನಾವು ಬೇಗನೆ ಪ್ರಾರಂಭ ಆಗಬೇಕಾಯ್ತು. ಸೊ ಹೀಗಾಗಿ ಕಬ್ಬಿನ ವಿಷಯದಲ್ಲಿ ಎಲ್ಲ ರೀತಿಯ ಹಿತಾಸಕ್ತಿನ ಕಾಯುವಂತ ನಾವು ಕೆಲಸ ಮಾಡಿದ್ದೇವೆ. ಯಾರೂ ವೈಯಕ್ತಿಕವಾಗಿ ನಮಗೆ ಕರೆದಿಲ್ಲ ನಿಮಗೆ ಕರೆದಿಲ್ಲ ಅನ್ಕೋಬಾರ್ದು. ಜಿಲ್ಲಾಡಳಿತ ಏನಾದರೂ ತೀರ್ಮಾನ ತಗೊಂಡ್ರೆ ಜಿಲ್ಲೆಗೆ ಅನ್ವಯಿಸ್ತದೆ, ತಹಸೀಲ್ದಾರ್ ಮಾಡಿದರೆ ತಾಲೂಕಿಗೆ ಅನ್ವಯಿಸ್ತದೆ. ಯಾರೊಬ್ಬರನ್ನ ಕರೆದಿಲ್ಲ ಅಂತಂದ್ರೆ ಏನು ಅವರ ಆಚಾರ ಅವ್ರು ಏನು ಹೇಳಬೇಕಂತಾರೆ ಅದು ನಾವೇ ಬಿಟ್ಟು ಮಾಡೋದಿಲ್ಲ. ಮತ್ತು ಯಾರೋ ಅವತ್ತಲ್ಲಿ ನಿರತರಿದ್ರು ಅವ್ರು ಕರೆದು ನಾವು ಮಾಡಿದ್ದೇವೆ. ಅದು ಇವ್ರು ಬರಬಾರ್ದು ಅವ್ರು ಬರಬಾರ್ದು, ಅಲ್ಲಿನೂ ಎಲ್ಲರನ್ನೂ ಕರೀಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಚರ್ಚೆ ಮಾಡಬೇಕು ಅಂತಂದರೆ.